Hi friend, welcome back to my new vlog guys. ಏನಿಲ್ಲ ಗೈಸ್, ಇವತ್ತು ವ್ಲಾಗ್ ಯಾಕೆ ವ್ಲಾಗ್ ಮಾಡ್ತಿರೋದು ಅಂತ, ಇವತ್ತು ಒಂದು ಕಡೆ ಹೋಗೋದಿದೆ ಎಲ್ಲ ಅಂತ. ಅದು ಒಂದು ಮೂರ್ನಾಲ್ಕು ಕಡೆ ಪ್ಲೇಸ್ ಕವರ್ ಮಾಡ್ಬೇಕಂತಿದೆ ಎಲ್ಲ ಅಂತ ಹೇಳ್ತೀನಿ ನಿಮಗೆ. ಒಂದು ಕಡೆ ಫಾಲ್ಸು, ಒಂದು ವ್ಯೂ ಪಾಯಿಂಟು, ಮತ್ತೊಂದು ಏನೋ ಗೊತ್ತಿಲ್ಲ, ಅದು ಒಂದು ಕಡೆ ಹೋಗೋದಿದೆ, ನಿಮ್ಗೆ ಹೇಳ್ತೀನಿ ಎಲ್ಲ ಅಂತ. ಹೋಗೋಕ್ಕಿಂತ ಮುಂಚೆ ನಮ್ಮ ಬಿಯರ್ಡ್ ಗಿಡ ಎಲ್ಲ ಸೆಟ್ ಮಾಡ್ಕೊಬೇಕಲ್ಲ, ಅದಕ್ಕೆ ಒಂದ್ಸಲ ಕಟಿಂಗ್ ಶಾಪಿಗೆ ಹೋಗಿ ಎಲ್ಲ ಬಿಯರ್ಡ್ ಗಿಡ ಎಲ್ಲ ಸೆಟ್ ಮಾಡ್ಕೊಂಡು ಸ್ವಲ್ಪ ಆಮೇಲೆ ಮನೆಗೆ ಒಂದು ಫ್ರೆಶ್ ಅಪ್ ಆಗಿ ನಿಮ್ಗೆ ಸಿಗ್ತೀನಿ.
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ಗೈಸ್, ಎಲ್ಲ ಫ್ರೆಶ್ ಅಪ್ ಗಿಶಪ್ ಹಾಕೊಂಡು ಎಲ್ಲ ರೆಡಿ ಆಗಿದ್ದೀನಿ. ಈಗ ನೋಡಿ, ಜರ್ಕಿನ್ ಗಿರ್ಕಿನ್ ಎಲ್ಲ ಹಾಕೊಂಡು ರೆಡಿ ಆಗಿದ್ದೀನಿ. ಈಗ ಪ್ರವೀಣ್ ಕಾಲ್ ಮಾಡಿದ್ದ, ಪ್ರವೀಣ್ ಮನೆ ಹತ್ರ ಬಾ ಅಂತ. ಅಲ್ಲಿ ಹೋಗಿ ಮಳೆ ಅಂತೂ ಸಿಕ್ಕಾಪಟ್ಟೆ ಹೊಡಿತಾ ಉಂಟು, ಮಳೆ ಅಂತೂ ಮೂಗು ಕಳರಿ ಹೊಡಿತಾ ಉಂಟು. ಈಗ ಪ್ರವೀಣ್ ಮನೆ ಹತ್ರ ಹೋಗಿ ಅಲ್ಲಿಂದ ಹಂಗೆ ಸೀದಾ ಹೋಗೋದೆ. Bye friends. Guys, ಈಗ ಪ್ರವೀಣ್ ಮನೆಯಿಂದ ಹೊಂಟಿದ್ದೀವಿ ಗೈಸ್. ಈಗ ಈಗ ಪ್ರವೀಣನ ಆ ಸೈಡಿನ ಆ ರೂಟಿಂದ ಹೋಗಿದ್ದಾನೆ. ಇನ್ನು ಮತ್ತೆ ಇನ್ನೊಂದು ನಾಲ್ಕು ಜನ ಫ್ರೆಂಡ್ಸ್ ಬರೋದಿದೆ, ಅವ್ರಿಗೆ ಕರ್ಕೊಂಡು ಹಂಗೆ ಸೀದಾ ಅಂಕೋಲ ಅಂಕೋಲ ರೂಟಿಗೆ ಹೋಗೋದೈತಿ.
ಓಟ್ ಬತ್ತೀಯಾ? ಟಾಟಾ.
ಹೋಗ್ತಾ ನಿಮಗೆ ಎಲ್ಲ ಸಿನಿಮ್ಯಾಟಿಕ್ ಎಲ್ಲ ತೋರಿಸ್ಕೊಂತ ಡೈರೆಕ್ಟ್ ನಿಮಗೆ ಲೊಕೇ ಲೊಕೇಶನ್ ತೋರಿಸ್ತೀನಿ. ಅರ್ಧ ಗಂಟೆ ಆಯ್ತು ವೇಟ್ ಮಾಡ್ತಾ ವೇಟ್ ಮಾಡ್ತಾ, ಇನ್ನೂ ಯಾರೂ ಬರಲಿಲ್ಲ. ಬರೀ ಲೇಟ್ ಲೇಟ್. ಒಂದು ಹತ್ತು ಹತ್ತು ಗಂಟೆ ಹೇಳಿ ಟೈಮಿಂಗ್ ನೋಡ್ರಿ, ಹನ್ನೆರಡುವರೆ ಆಗ್ತಾ ಬಂತು. ನೋಡ್ರಿ, ಬಸ್ ಸ್ಟ್ಯಾಂಡಲ್ಲಿ ವೇಟ್ ಮಾಡ್ತಾ ಇದ್ವಿ, ಯಾರೂ ಬರಲಿಲ್ಲ. ಈಗ ಬರ್ತಾರಂತೆ, ಬರಲಿಲ್ಲ.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ!
ಗೈಸ್, ಈಗ ಬಂದ್ರು ನೋಡ್ರಿ, ಎಷ್ಟು ಹನ್ನೆರಡು ಗಂಟೆ ಆಯ್ತು, ಹನ್ನೆರಡು ಗಂಟೆ ಆಯ್ತು ಈಗ ಬರ್ಲಿಕ್ಕೆ. ಬರೀ ಲೇಟ್ ಲೇಟ್, ಯಾವ ಬರೀ ಲೇಟ್ ಮಾಡಿ ಸಾಯ್ತಾರೆ ಬರೀ. ಗೈಸ್, ಪೆಟ್ರೋಲ್ ಹಾಕೊಳ್ಳಿ ಬಂದಿದ್ವಿ, ಗಾಡಿ ಪೆಟ್ರೋಲ್ ಹಾಕೊಂಡು ಸೀದಾ ಹೋಗ್ತಾ ಉಳಿಯೋದು ಈಗ. ಸಾವಿರ ರಾಜಣ್ಣ ಸೈಡಿಗೆ ಬನ್ನಿ.
ಆ, ಬನ್ನಿ ಬನ್ನಿ ಬನ್ನಿ, ಬಿಚ್ಚಿ ಬಿಚ್ಚಿ ಬಿಚ್ಚಿ. ರಾಜಣ್ಣ ಸೈಡಿಗೆ ಬನ್ನಿ, ನಾನ್ ಹಾಕ್ತೀನಿ.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.
ಗೈಸ್, ಅರ್ಬಲ್ ಘಾಟ್ ಅಂತ ಇಲ್ಲಿ ಫುಲ್ ಒಂಥರ ಪನ್ವತಿ ಘಾಟ್ ಇದ್ದಂಗೆ, ಫುಲ್ ಟ್ರಾಫಿಕ್, ಫುಲ್ ಫಾಗ್ ಉಂಟು ಮಾತ್ರ. ಇವತ್ತು ಇವತ್ತಿನ ವೆದರ್ ಮಾತ್ರ ಮಳೆ ಮಳೆ ಸ್ವಲ್ಪ ಕಮ್ಮಿ ಉಂಟು ನೋಡ. ಮಳೆ ಮುಂದೆ ಬರ್ಬೋದು ಏನಂತ. ಹತ್ತು ಕಿಲೋಮೀಟರ್ ಘಾಟ್ ಉಂಟಿದು.
ಹೋಗ್ ಗಾಯ್ಸ್, ನಾವು ಅರಬೈಲ್ ಘಟ್ಟ ವ್ಯೂ ಪಾಯಿಂಟ್ ಇದೆ, ನಿಮ್ಗೆ ತೋರಿಸ್ತೀನಿ ಬನ್ನಿ ಆ ಕಡೆ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್.
ಸ್ಟಾಪ್ ಆಯಿತು. ಈಗ ಎಲ್ಲ ಅರಬೈಲ್ ಘಟ್ಟದಲ್ಲಿ ಬಂದಿದ್ವಿ. ಈಗ ಸೀದಾ ಮತ್ತೊಂದೆಲ್ಲ ಆಗ್ತದೆ ಗೊತ್ತಿಲ್ಲ, ಹೋಗೋ ತನಕ ನಿಮ್ಗೆ ಸಿನಿಮ್ಯಾಟಿಕ್ ಎಲ್ಲ ತೋರಿಸ್ತಾ ಸೀದಾ ಅನುಕೂಲ. ಗಾಯ್ಸ್, ಈ ಟರ್ನ್ ಎಷ್ಟು ಡೇಂಜರ್ ಇದೆ ಅಂದರೆ ರೋಡ್ ಮಾಡ್ತಾ ಮಾಡ್ತಾ ಎಷ್ಟು ರೋಡ್ ಹಾಳಾಗಂದ್ರೂ ಕಮ್ಮಿ ಅಂದ್ರೆ ಒಂದು ಹತ್ತು ವರ್ಷ ಆಯ್ತಾ, ಇನ್ನೂ ತನಕ ರೋಡ್ ಸರಿ ಮಾಡ್ತಾ ಇಲ್ಲ ಇಲ್ಲಿ. ಬರೀ ಡ್ರೈವರ್ಸ್ಗಳಿಗಂತೂ ಬರೀ ಡೈಲಿ ಇದು ಸ್ಪಾಟಲ್ಲಿ ಎಷ್ಟು ಡೈಲಿ ಆಕ್ಸಿಡೆಂಟ್ ಎಷ್ಟು ಆಕ್ಸಿಡೆಂಟ್ ಆಗ್ತದೆ ಅಂದರೆ ಲೆಕ್ಕನೇ ಇಲ್ಲ, ಸಿಕ್ಕಾಪಟ್ಟೆ ಆಕ್ಸಿಡೆಂಟ್. ರೋಡ್ ಮಾತ್ರ ಹಿಂಗೆ ಇದೆ ಎಷ್ಟು ಎಷ್ಟು ಇದಾದರೂ. ಬಾಯ್ ಗಾಯ್ಸ್, ನೆಕ್ಸ್ಟ್ ಕ್ಲಾಸ್ ನೀವು ಫಾಲ್ಸ್ ನೋಡ್ಲಿಕ್ಕೆ ಎಲ್ಲ ಹೋಗ್ತೀರಲ್ಲ, ಹೋಗೋ ರೂಟಲ್ಲಿ ಫಾಲ್ಸ್ ಸಿಕ್ಕುತ್ತೆ ನೋಡಿದ್ರಿ ಹೆಂಗಿದೆ ಅಂತ. ಈಗ ತೋರಿಸ್ತೀನಿ ಬನ್ನಿ ಒಂದು ಫಾಲ್ಸ್ ಹೆಂಗಿದೆ ಅಂತ. ಹಾಂ, ರೋಡಲ್ಲಿ ಹೋಗ್ತಿರ್ಬೇಕಾದ್ರೆ ಎಂಥ ಫಾಲ್ಸ್ ಸಿಕ್ಕತ್ತೆ ನಾನು ನೋಡಿದ್ದೀನಿ ಸುಮಾರು ಸಲ, ಅದೇ ಸುಮ್ಮನೆ ಸ್ವಲ್ಪ ತೋರಿಸುವ ಅಂತ ಅಂದೆ. ಬಸ್ ಹೊಂಟಿದ್ದೀವಿ ಈಗ, ಹೋಗ್ತಾ ಸ್ಟೇಟನ್ ಆಗಿರಿ ಗೈಸ್.
गाइस फाइनली मेरे पापा ने मेरे को स्कूटी की चाबी दे दी, अब तो पूरा हैवी ड्राइवर बन जाऊंगा।
ನೀ ನೋಡಿ
ನಂಗೆ ಗೊತ್ತಿದ್ದಲ್ಲ.
ಅವ ಸತ್ತ ಮನೆ ಹಾಕಿ ಬಿಟ್ಟ. ಹಿಂಗ್ ಹಿಂಗ್ ತಿರ್ಸ್ತಾ ಇದ್ದಾನೆ, ಮುಂದೆ ಹೋಗಿಬೇಕಿಲ್ಲ, ಹಿಂಗ್ ತಿರ್ಸಿ ಹಿಂಗ್ ಹೋಗ್ತಾನೆ.
ಹ್ಮ್
ಹೆಂಗೆ ಏನು ಅಂತ ಅದ್ ಗೊತ್ತಿಲ್ಲ ಕಣ. ನಮ್ ತಾಯಿ ಸತ್ತೋಗುವೆ, ನಾನಿನ್ನು ಚಿಕ್ಕ ಹುಡುಗ.
ಇಲ್ಲ, ಅವ ಹುಡುಗಿ ನೋಡ್ಕೊತಿದ್ದಾಗಿತ್ತು, ಅದಕ್ಕೆ ಗೊತ್ತಾಗಿಲ್ಲ ಅವನಿಗೆ. ಇಲ್ಲ, ನಾ ಬಿದ್ದ ತಕ್ಷಣ ನೋಡು ತಲೆ ತಿರುಗ್ಬಿಟ್ಟ ನಂದ, ಅಲ್ಲೇ ಬಿದ್ದುಬಿಟ್ಟೆ ನಾನು.
ಶಾಲೆಗ್ ಮತ್ತೆ ಬಂಕ್ ಮಾಡಿ ಹೋಗಿದ್ದಿ ನೀನ್ ಅನ್ನೋದು.
समझ रहे हो, समझ रहे हो आप?
ಆಮೇಲೆ ಎಷ್ಟು ಎಷ್ಟು ನಿಮಿಷ ಆದ್ಮೇಲೆ ಎಚ್ಚರಾಗಲ್ಲ ನಂಗೆ, ಎಬ್ಸಿ ಎಬ್ಸ್ತಾರೆ, ಕಣ್ಣು ಮಂಜು ಆಗ್ಬಿಟ್ಟದ ನಂಗೆ. ಆಮೇಲೆ ಮತ್ತೆ ಬೆಂಗಳೂರಲ್ಲಿ
ಎಸ್, ಈಗ ಮಸ್ತಿ ಕಟ್ಟೆ ಹತ್ರ ಒಂದು ಟೀ ಬ್ರೇಕ್ ಹಾಕಿದ್ದೀವಿ. ಟೀ ಟೀಗೆ ಕುಡ್ಕೊಂಡು ನೆಕ್ಸ್ಟ್ ಸೀದಾ ಹೋಗ್ತಾ ಇರೋದೆ. ಈಗ ಟೀಗೆ ಎಲ್ಲ ಕೊಟ್ಟು ಟೀ ಬ್ರೇಕ್ ಆಯ್ತು. ನೆಕ್ಸ್ಟ್ ಮತ್ತೆಲ್ಲ ಸ್ಟಾಪ್ ಇಲ್ಲ ಅನ್ಕೊಂತೀನಿ. ಸ್ಟಾಪ್ ಇದ್ರೆ ಮತ್ತೆ ಸ್ಟಾಪ್ ಗೀಪ್ ಮಾಡಿ ಹೋಗೋದೈತಿ. ಗೈಸ್, ರೋಡ್ ನೋಡಿ ಯಾವ ಲೆವೆಲಿಗೆ ಹಾಳಾಗಿದೆ ಅಂದ್ರೆ ಒಂದು ಲಾರಿ ಬರ್ಲಿಕ್ಕೂ ಎಷ್ಟು ಕಷ್ಟ ಆಗ್ತಂತಂದ್ರೆ ಸಿಕ್ಕಾಪಟ್ಟೆ ಹಾಳಾಗಿದೆ ರೋಡ್ ಮಾತ್ರ. ಯಾವ ಲೆವೆಲಿಗೂ ರೋಡ್ ಇಲ್ಲ, ಏನಿಲ್ಲ ರೋಡ್ ಮಾತ್ರ ಏನೇನೂ ಇಲ್ಲ. ಆಫ್ ರೋಡ್ ಆದ್ರೂ ಬೇಕು, ಇದು ಬೇಡ, ಆ ಥರ ಆಗ್ಬಿಟ್ಟಿದೆ. ಎಸ್, ಹಂಗೆ ಸ್ಟೇಟ್ ಆಗಿರಿ ಗೈಸ್. ನೆಕ್ಸ್ಟ್
A few inches later.
ಯಾವ ಕಡೆ ಗೈಸ್ ರೂಟ್ ಮಿಸ್ ಆಯ್ತು ಗೈಸ್. ಅದಕ್ಕೆ ಮತ್ತೆ ಕಡೆ ಮತ್ತೆ ಮುಂದೆ ಹೋಗಿದ್ವಿ ನಾವು, ಟರ್ನ್ ನೋಡ್ಕೊಂಡು ಮತ್ತೆ ಹೋಗ್ತಾ ಇದೀವಿ ರಿಟರ್ನ್ ಆಗಿ. ಎಸ್, ರೂಟ್ ಕೇಳ್ತಿದ್ದಾರೆ, ರೂಟ್ ಅದು ಮಿಸ್ ಆಗಿದೆ, ಅದು ರೂಟ್ ಕೇಳ್ಕೊಂಡು ಹೋಗೋದೀಗ.
ಏ ಮುಟ್ಬೇಡ ಮುಟ್ಬೇಡ, ಕಚ್ಚದ ಮುಟ್ಟಕೋಬೇಡ. ಹಾ ಕೈ ಕಚ್ಚದಲ್ಲ.
ಬಂತಲ್ಲ ಅದು, ಸರಿ ಆಗ್ತದೆ ಬಾ, ಸರಿ ಆಗ್ತದೆ.
ಅದಕ್ಕೆ ಟೈರ್ ತಾಗಿಲ್ಲ, ಟೈರ್ ತಾಗಿಲ್ಲ, ಹಂಗೆ ಬ್ರೇಕ್ ತಾಗ.
ಸ್ವಲ್ಪ ಟೈಮ್ ಟೈರ್ ತಾಗಿಲ್ಲ. ಸುಧಾರ್ಸ್ಕೋತ ಬಾ, ಸುಧಾರ್ಸ್ಕೋತ ಬಾ. ಏನ್ ಮಾಡ್ಕೋತ ಬರ್ರಿ ಅಂತ. ಏನಾಗಲ್ಲ ಬಾ, ಏನಾಗಿಲ್ಲ ಬಾ. ಅದಕ್ಕೆ ಹೋದ ಏನಾಗಿಲ್ಲ, ಸುಧಾರ್ಸ್ಕೋತ ಬಾ,
ನೀರು ಬಾಟ್ಲು ಉಂಟು, ನೀರು ಬಾಟ್ಲು.
ಸುಧಾರ್ಸ್ಕೋತ ಬಾಗುಂಡ.
ಬರ್ತಾ ಇದ್ವಿ, ಮಂಗ ಒಂದು ಮಂಗ ಅಡ್ಡ ಬಂದ್ಬಿಡ್ತು ಗೈಸ್. ಮಂಗ ಮಂಗ ಅಡ್ಡ ಬಂದು ಪ್ರವೀಣ್ ಹೋಗ್ತಿದ್ದ ಗಾಡಿ, ಆ ಗಾಡಿಗೆ ತಾಗಿ ತಾಗ್ಬಿಡುತ್ತೆ.
ತಲೆ ಬಳಿತಲ್ಲ ಅದ್ರದ್ದು.
ಅದೇ ಟೈರಿಗೆ ತಾಗಿಲ್ಲ, ಅದು ಹಿಂದ್ಗಡೆ ಫುಟ್ ರೆಸ್ಟ್ ಇರುತ್ತಲ್ಲ, ಫುಟ್ ರೆಸ್ಟ್ ತಲೆ ತಾಗಿ ಇದಾಗ್ಬಿಡ್ತು ಗೈಸ್. ಸ್ವಲ್ಪ ಅಲ್ಲಿ ಸ್ವಲ್ಪ ಇದಾಗ್ಬಿಟ್ಟದೆ, ತಲೆ ಇದಾಗ್ಬಿಡ್ತು. ಸರಿ ಆಯ್ತು, ಸತ್ತಿಗೆ ಏನು ಹೋಗಿಲ್ಲ, ಸರಿ ಉಂಟು. ಸದ್ಯಕ್ಕೆ ಅವನು ಬೀಳಿಲ್ಲ ಮಾರ್ರೆ ಪ್ರವೀಣ್. ಟೈರಿಗೆ ಬಿಡ್ದಾಗ ಬಂದ್ರೆ ಬೀಳ್ತಿದ್ದ ಅವನು, ಟೈರ್ ಬಿಡ್ದಾಗ ಬಂದು ಬೀಳಿಲ್ಲ. ಅದು ಜಸ್ಟ್ ಒಂದು ಓಡ್ ಬಂದ್ಬಿಡ್ತು, ಸಡನ್ಲಿ ಓಡ್ ಬಂದ್ಬಿಡ್ತು, ಅಡ್ಡ ಬಂದ್ಬಿಡ್ತು. ಸಿಕ್ಕಾಪಟ್ಟೆ ಮಂಗ ಉಂಟು ನೋಡ್ರಿ, ಅವನು ಮಂಗ. ಏನಾಗಿಲ್ಲ ನಿಮ್ಮ ಫ್ರೆಂಡ್ಸಿಗೆ, ಏನಾಗಿಲ್ಲ, ಹೋಗು, ನಿಮ್ಮ ಫ್ರೆಂಡಿಗೆ ಏನಾಗಿಲ್ಲ. ಸರಿ ಆಯ್ತು, ಸರಿ ಆಯ್ತು ಮಂಗ, ಸರಿ ಆಯ್ತು, ಸರಿ ಆಯ್ತು,
Everything for the family.
ಸರಿ ಆಯ್ತು. ಹೋಯ್ತದೆ, ಹೋಯ್ತದ ಇಲ್ಲ ಅಲ್ಲಿ ಅಲ್ಲೇ ಉಂಟದ, ಅಲ್ಲೇ ಉಂಟು, ಅಲ್ಲೇ ನೋಡ್ತಾ ಉಂಟದು. ಅದಕ್ಕೇನೋ ಆಗ್ತಾ ಉಂಟ್ಲೆ. ಹಾಂ, ಅಲ್ಲೇ ಉಂಟು, ಹೋಯ್ತು ಕಾಯ್ತದ, ಅಲ್ಲೇ ಉಂಟು, ಅಲ್ಲೇ ಉಂಟದು ನೋಡ್ರಿ, ಹೋಗ್ತಾ ಉಂಟದು. ಸಡನ್ಲಿ ಅಡ್ಡ ಬಂದ್ಬಿಡ್ತದ, ಹೋಗಿದ ವಾಪಸ್ ಬಂತದ, ಮತ್ತೆ ಹೋಗಿತ್ತದ ಮತ್ತೆ ವಾಪಸ್ ಬಂತ.
ನಾ ಹಂಪು ನೋಡ್ದೆ, ಅಲ್ಲೇ ನೋಡ್ದೆ ಹಂಪು.
ಹಾ, ಅದ್ರಿಂದ ಗ್ಯಾಂಗ್ ಎಲ್ಲ ನಮ್ಮ ಮೇಲೆ ಅಟ್ಯಾಕ್ ಮಾಡುವಂತ ಪ್ಲಾನ್ ಮಾಡ್ತುಂಟು ಈಗ. ಅಟ್ಯಾಕ್ ಅಲ್ಲಿಂದ ಬೇಗ ಹೋಗ್ಬೇಕು, ಎಲ್ಲರೂ ನಮ್ಮ ಮೇಲೆ ಅತ್ಯಾಚಾರ ಗೀರ ಮಾಡ್ಬಿಟ್ರೆ ಕಷ್ಟ ಕಡೆ. ಓಕೆ, ಬರೋ state.
A few moments later.
Guys ನೋಡಿ, ಇಲ್ಲಿ ಹೋಗೋರ್ ಬರೋಕೆ ದುಷ್ಟ ಆಗ್ಬಾರ್ದಂತ ಒಳ್ಳೆ ಫೋಟೋ ಹಾಕಿದ್ದಾರೆ. ನಿಮ್ಗೆ ತೋರ್ಸ್ತೀನಿ ತಡೀರಿ ಫೋಟೋ. ಅಲ್ಲಿ ನೋಡ್ರಿ ಹೆಂಗಿದೆ ಫೋಟೋ. ಒಳ್ಳೆ ದೃಷ್ಟಿ ಆಗ್ಬಾರ್ದಂತೆ. ಒಳ್ಳೆ ಎಲ್ಲ ನೋಡ್ರು ಬರೀ ಅದೇ ಅಸಹ್ಯ. ಫೋಟೋ ತೋರಿಸ್ನಲ್ಲ, ಎಲ್ಲ ನೋಡ್ರು ಅದೇ ದೃಷ್ಟಿ ದೃಷ್ಟಿ ಫೋಟೋ ಹಾಕಿದ್ದಾರೆ. ಎಲ್ಲಿ ನೋಡ್ರು ಬರೀ ಅದೇ ಫೋಟೋ ನೋಡ್ತಿದ್ದೆ ನೀನು, ಎಲ್ಲಿ ನೋಡಿದ್ರು ಅದೇ ಫೋಟೋ, ಬೇರೆ ಫೋಟೋನೇ ಇಲ್ಲ. ಬೇರೆ ಫೋಟೋನೇ ಇಲ್ಲ, ಬರೀ ಅದೇ ಫೋಟೋ ಸೇಮ್ ಎಲ್ಲ ಅದೇ.
ಬಿಡ್ಬೇಡ ಅಂತ ಹೇಳ್ತಾರೆ ಬೆಳಿಗ್ಗೆ ಮತ್ತೆ ಬಂದು ಹೋಗ್ಯಾರ ಸರ್.
ಒಂದು ದೂರಿಂದ ಬಂದಿದ್ದು ಎಲ್ಲ ಬರೋದು ಬಂದು ದೂರಿಂದ ನೋಡಂಗೂ ಇಲ್ವಾ?
ಗೇಟ್ ಇಲ್ಲೆಲ್ಲ ಐತಲ್ಲ, ಒಳಗಿತ್ತು, ಒಳಗಿನ ತಂದು ಮತ್ತೆ ಇಲ್ಲಿ ಹೊರಗೆ ಹಾಕ್ತಾರೆ. ಹತ್ತು ಪೆಟ್ರೋಲ್ ವೇಸ್ಟ್ ಆಗ್ತದೆ ಬಂದವರು.
ಗೈಸ್ ಎಷ್ಟು ಜನ ಬಂದಿದ್ದಾರೆ ನೋಡ್ರಿ. ಫಾಲ್ಸ್ ಎಷ್ಟು ರಿಕ್ವೆಸ್ಟ್ ಮಾಡ್ಕೊಂಡು ಬಿಡ್ತಾ ಇಲ್ಲ, ಸಿಕ್ಕಾಪಟ್ಟೆ ಜನ ಬಂದಾರೆ. ಎಷ್ಟು ಜನ ಎಲ್ಲ ಸಿಕ್ಕಾಪಟ್ಟೆ ಜನ ಬಂದಾರೆ. ನಮ್ಮ ಹುಡುಗರು ಇಲ್ಲಿದ್ದಾರೆ. ಏನು ಮಾಡಿದ್ರು ಫಾಲ್ಸಿಗೆ ಬಿಡ್ತಾ ಇಲ್ಲ, ಇಲ್ಲಿ ಏನು ಮಾಡಿದ್ರು ಬಿಡ್ತಾ ಇಲ್ಲ. ಎಂತ ಮಾಡೋದು ಗೈಸ್? ಹೊಸದೇವತ ಫಾಲ್ಸಿಗೆ ಬಂದಿದ್ದೆ ನಾವು, ನಿಮ್ಗೆ ಹೇಳಿಲ್ಲಾಗಿದೆ ನಾನು. ಹೊಸದೇವತ ಫಾಲ್ಸಿಗೆ ಬಂದಾಗಿತ್ತು ನಾನು. ಇನ್ನೂ ಏನು ಮಾಡಿದ್ರು ಬಿಡ್ತಾ ಇಲ್ಲ ಅವ್ರು ಫಾರೆಸ್ಟ್ ಅವರು. ಬೆಳಗ್ಗೆ ಅಷ್ಟೇ ಸಿಕ್ಕಾಪಟ್ಟೆ ಇಲ್ಲಿ ಅಂದರೆ ಇಲ್ಲಿ ಎಲ್ಲ ಬೇರೆ ಕಡೆಯಿಂದ ಬಂದು ಹೋಗ್ತಾರೆಲ್ಲ, ಹುಬ್ಳಿ ಧಾರವಾಡದಿಂದೆಲ್ಲ ಬರ್ತಾರೆ. ಅವ್ರು ಬರೋದು ಫುಲ್ ಚಟ ಮಾಡೋದು ಹೋಗೋದು, ನಮ್ಗೆ ನಮ್ಗೆ ಬರ್ಲಿಕ್ಕೆ ಆಗೋದಿಲ್ಲ ಅಲ್ಲಿ. ಹಂಗೆ ಆಗೋದು, ಹಂಗೆ ಹಾಕೊಂಡು ಈಗ ನಮಗೂ ಇಲ್ಲಿ ಲೋಕಲ್ ಹುಡುಗರಿಗೂ ಬಿಡ್ ಹೋಗ್ಲಿಕ್ಕೆ ಆಗ್ತಿಲ್ಲ.
ಇಲ್ಲ, ಸ್ಕೂಟಿ ಬಾಡಿಗೆ
ಅದಕ್ಕೆ ನೋಡಿ ಇಲ್ಲಿ ಬೋರ್ಡ್ ಹಾಕ್ಬಿಟ್ಟಾರೆ ನೋಡಿ.
ಮುರುಡೇಶ್ವರದಿಂದ. ಎಲ್ಲಿಂದ ತಗೊಂಡಿ ರೆಂಟ್?
ಅದಕ್ಕೆ ನೋಡುವ ಗಾಯ್ಸ್ ಏನಂತ ಮುಂದೆ. ದೊಣ್ಣೆ ಫಾಲ್ಸ್ ಇಲ್ಲೇ ಸ್ಟೇಟ್ ಹದಿಮೂರು ಕಿಲೋಮೀಟರ್ ಇದೆ. ಮ್ಯಾಪಲ್ಲಿ ಸಿಗತ್ತೆ ನೋಡಿ. ನಾವಿಲ್ಲ, ನಾವು ಬಂದಿದ್ದೆ ಇದಕ್ಕಾಗಿತ್ತು, ಬಂದಿದ್ದೆ ಇದಕ್ಕಾಗಿತ್ತು. ನೋಡೋ ಕ್ಲೋಸ್ ಅಲ್ಲಿ ಬಿಡ್ತಾರೆ ನೋಡಿ.
ಅಲ್ಲಿ ಬಿಡ್ತಾರೆ, ಅಲ್ಲ ಅಲ್ಲೋಡಿ ಇದೆ, ಅಲ್ಲಿ ಸೇಫ್ ಇದೆ, ಅಲ್ಲಿ ಸೇಫ್ ಇದೆ, ಹೋಗ್ಬೋದು.
ಅಂತೂ ಅಂತೂ ಬಿಡಲ್ಲ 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 ಅಂತ ಒಂದಿಷ್ಟು ಒಂದಿಷ್ಟು ಒಂದು ಹತ್ತು ಹದಿನೈದು ಜನ ಬಂದರು. ಆಮೇಲೆ ಸಿಕ್ಕಾಪಟ್ಟೆ ರಿಕ್ವೆಸ್ಟ್ ಮಾಡ್ಕೊಂಡೆ. ಆಮೇಲೆ ಒಂದು ಅರ್ಧ ಸೈಡಿಗೆ ಹೋಗ್ರಿ ಅಲ್ಲಿ ಬಿಡುತ್ತೆ ಅಂತ ಹೇಳಿದ್ದಾರೆ. ಈಗ ನಮಗಷ್ಟೇ, ನಮಗೊಂದು ಆರು ಜನರಿಗೆ ಬಿಡುತ್ತೆ ಅಂತ ಹೇಳಿದ್ದಾರೆ. ಅವರಿಗೆಲ್ಲ ಅವರಿಗೆಲ್ಲ ಕಳಿಸಿ ಅವರಿಗೆಲ್ಲ ಕಳಿಸಿ ನಮ್ಗೆ ಬಿಡುತ್ತೆ ಅಂತ ಹೇಳಿದ್ದಾರೆ.
अभी मजा आएगा ना भिड़ो।
ಇಲ್ಲಿ ರೋಡೆಲ್ಲ ಗೈಸ್ ಕಾಲ್ ದಾರಿ ಉಂಟು ಇಲ್ಲಿ. ನಾವು ಬೈಕ್ ತೊಗೊಂಡು ಬಂದ್ವಿ. ಯಾವ ಫಾರೆಸ್ಟ್ ಗಾರ್ಡ್ ಆ ಕಡೆ ಎಲ್ಲ ಹೋಗ್ರಿ, ಆ ಕಡೆ ಒಂದು ರೂಟ್ ಇದೆಲ್ಲ ಹೋಗ್ರಿ ಅಂತ ಹೇಳ್ದ. ಪ್ರವೀಣ್ ಹೋಟೆಲ್ ಕರ್ಕೊಂಬಂದು ನಾನು. ಈಗ ನೋಡ್ರಿ ರೋಡ್ ನೋಡ್ರಿ ಹಂಗೆ ಏನಿಲ್ಲ, ಕಾಲ್ ದಾರಿ ಕಾಲ್ ದಾರಿ ಉಂಟು ಇಲ್ಲಿ. ಹೆಂಗೆ ಹೋಗೋದು? ಫಾಲ್ಸ್ ಉಂಟೋ ಇಲ್ಲ ಯಾರಿಗೂ ದೇವ್ರನ್ನ ಗೊತ್ತಿಲ್ಲ, ಏನೋ ಗೊತ್ತಿಲ್ಲ. ಎಲ್ಲಿ ಹೋಗ್ತೀವಿ ನೋಡ್ಬೇಕು. ಬೈಕ್ ಅಂತ ಹಿಂದ್ಗಡೆ ಇಟ್ಟು ಈಗ ನಡ್ಕೊಂಡು ಹೋಗ್ತಾ ಇದೀವಿ. ಫಾಲ್ಸ್ ಸೌಂಡ್ ಕೇಳ್ತಾ ಉಂಟು, ಎಂಥ ಫಾಲ್ಸ್ ಎಲ್ಲ ಉಂಟು ದೇವ್ರನ್ನ ಗೊತ್ತಿಲ್ಲ. ಒಟ್ಟು ಹೋಗ್ತಾ ಇದೀವಿ. ಸುದೀಪ್ ಮತ್ತು ಗಣೇಶ ಅಣ್ಣ ತಮ್ಮ ಇಬ್ಬರು ದಾರಿ ಹುಡ್ಕಂತ ಹೋಗಾರೆ.
ಇವರೇನೋ ಅಲ್ಲಿ ಜರ್ಕಿನ್ ಗಿರ್ಕಿನ್ ಎಲ್ಲ ಬಿಟ್ಟು ಬಂದಾರೆ, ತೊಗೊಂಬರ್ತಾರೆ. ಅವರಿಬ್ಬರು ಫಾಲ್ಸಿನ ಸೌಂಡ್ ಕೇಳ್ತಾ ಉಂಟು, ಲೈಟಾಗಿ ಸೌಂಡ್ ಕೇಳ್ತಾ ಉಂಟು, ಆದರೆ ಎಲ್ಲಿ ರೂಟು ಅಂತ ಗೊತ್ತಿಲ್ಲ. ಅವರಿಬ್ಬರು ಅಣ್ಣ ತಮ್ಮ ಹೋದ್ರಪ್ಪ ಹುಡ್ಕಂತ, ಎಲ್ಲಿ ಹೊಂಟ್ರು ಅಂತ ಗೊತ್ತಿಲ್ಲ. ಸುಮಾರು ಮುಂದೆ ಹೋಗಾರ. ಬನ್ನಿ ನಾವು ಹೋಗುವ. ಅವ ಬಿಡವ ಮೇಲೆ ಅದು ಯಾರು ಇರ್ತಾನಲ್ಲ ಫಾರೆಸ್ಟ್ ಗಾರ್ಡ್, ಅವ್ನು ಆ ಕಡೆಯಲ್ಲಿ ಬಿಡೋದಿಲ್ಲ. ಅವ್ರು ನಾವು ಸುಮ್ಮನೆ ವೇಟ್ ಮಾಡಿದ್ವಲ್ಲ, ಸ್ವಲ್ಪ ರಿಕ್ವೆಸ್ಟ್ ಎಲ್ಲ ಮಾಡ್ಕೊಂಡ್ವಿ, ಇನ್ನೂ ಸ್ವಲ್ಪ ಕೊಡ್ತೀವಿ ಅಂತ ಹೇಳಿದ್ವಿ, ಆದರೂ ಅವ ಬಿಡಲಿಲ್ಲ.
ಮತ್ತೇನೋ ಬೇಕು ನಿನಗೆ? ಏನೋ ಬೇಕು?
ಆಮೇಲೆ ಅಲ್ಲಿ ಹೋಗ್ರಿ, ಅಲ್ಲಿ ಆ ಕಡೆ ಒಂದು ರೂಟ್ ಇದೆ, ಅಲ್ಲೊಂದು ಅದ್ರಲ್ಲಿ ಮಣ್ಣು ರೋಡ್ ಸಿಗುತ್ತೆ, ಅಲ್ಲಿ ಹೋಗ್ರಿ ಅಂತ ಹೇಳ್ದೆ. ಅಲ್ಲಿ ಇಲ್ಲಿ ಬಂದು ನೋಡ, ಅಲ್ಲಿ ಇಲ್ಲಿ ನೋಡಿ ಬಂದರೆ ಮೂರು ಮೂರು ಮಣ್ಣು ರೋಡ್ ಉಂಟು, ಅಂದರೆ ಎಲ್ಲಿ ಹೋಗ್ಬೇಕಂತ ಗೊತ್ತಾಗಿಲ್ಲ. ಅದಕ್ಕೆ ಯಾವುದೋ ಒಂದು ರೂಟಲ್ಲಿ ಬಂದ್ವಿ. ಇಲ್ಲಿ ಫಾಲ್ಸಿನ ಸೌಂಡ್ ಕೇಳ್ತಾ ಉಂಟು, ಇಲ್ಲ ಹತ್ರದಲ್ಲೇ ಫಾಲ್ಸ್ ಸೌಂಡ್ ಕೇಳ್ತಾ ಉಂಟು. ನೀವು ಹೋಗ್ಬೇಕಂತ ಹೋದ್ಮೇಲೆ ಎಲ್ಲಿ ಹೋಗ್ತೀವಿ ಅಂತ ಗೊತ್ತಿಲ್ಲ, ಟ್ರೆಕ್ಕಿಂಗ್ ಮಾಡ್ಕೊಂಡು ಹೋಗ್ಬೇಕು, ಹೋಗ್ತಾ ಇದೀವಿ. ಎಲ್ಲಿ ಹೋಗ್ತೀವಿ ಅಂತ ನಿಮ್ಗೆ ಆಮೇಲೆ ಫಾಲ್ಸಿಗೆ ಹೇಳ್ತೀನಿ ಗೈಸ್. ಬಾಯ್ ಗೈಸ್. ಫುಲ್ ಕೆಸರು,
ಸಣ್ಣ ಫಾಲ್ಸ್
ಕೆಸರಲ್ಲಿ ಒಂದು ಸಣ್ಣ ಫಾಲ್ಸ್ ಸಿಕ್ಕದೀಗ ನಮಗೆ. ನೋಡಿ ಫುಲ್ ಕೆಸರು, ಕೆಸರಲ್ಲಿ
ಮಾರಾಯ. ಅವತ್ತು ಒಂದ್ಸಲ
ಉಂಬಳ ಗಿಂಬಳ ಹತ್ತಂದ್ರೆ ಕಟ್ಟು ಮಗಳ ಅನ್ನೋದೇ.
ಕೊಸ್ವಾಗೆ ಹಚ್ಚಾವಲ್ಲ, ತಾಕ್ತಾ ಇಲ್ಲ ಅನ್ಕೊಂಡ್ರೆ.
ಎಲ್ಲ ಯಾವಾಗ ಬೀಳ್ತೀವಿ ಅಂತ ಗೊತ್ತಿಲ್ಲ ಇಲ್ಲಿ. ಆ
ಪ್ಲಾನಿಂಗ್ ಪ್ಲಾನಿಂಗ್ ಮಾಡೋದಿತ್ತ
ಇಲ್ಲೇ ಮಾಡ್ಕೊಂಡ್ಬಿಡು, ಮತ್ತೇನು ಮಾಡೋದು, ಇಲ್ಲೇ ಮಾಡ, ಅದು ಪಾರ್ಸಲ್ ಮಾಡ್ಕೊಂಡು ಹೋಗುವ.
ಉಂಬ್ಳಕ್ಕೆ.
ಅಲ್ಲಿ ಹಾಸ್ಪಿಟಲ್ ಬಳ ಹೊಡೆದ್ರ ಆಯ್ತು.
ಇಲ್ಲ, ಅದಕ್ಕೆ ಹೊರತು ತುಂಬಲಿ ಪಾಪ ಇವರೆಲ್ಲ.
ನಾವಂತೂ ಹೊಟ್ಟೆ ತುಂಬ್ಕೊಂಡ್ ಬರ್ಲಿಲ್ಲ, ಅದಕ್ಕೋರ ತುಂಬಿಸುವ ಹೊಟ್ಟೆ. ಮತ್ತೆ ಹಿಂಗಾಗಿದೆ ನೋಡಿ ಗಾಯ್ಸ್ ಪರಿಸ್ಥಿತಿ ನಮ್ದು ಕಾಡಲ್ಲಿ ನಡೆಯೋದೆ. ಗಾಯ್ಸ್ ನಾನು ಅನ್ಕೊಂಡಿದ್ದೆ ಇವತ್ತು ಏನೂ ಆಗಿಲ್ಲ ಅಲ್ಲಪ್ಪ, ಬೆಳಗ್ಗೆಯಿಂದ ಏನೋ ಒಂದು ಪ್ರಾಬ್ಲಮ್ ಆಗಿಲ್ಲ, ಆರಾಮಾಗಿ ಹೋಗ್ತಾ ಇದೀವಿ ಅಂತ ಅನ್ಕೊಂಡೆ. ನೋಡಿದ್ರೆ ಬಂದ್ಕೊಂಡು ಪ್ರಾಬ್ಲಮ್ ಆಗಿ ಗೊತ್ತಿತ್ತು ನಮಗೆ, ದೇವತಾ ಫಾಲ್ಸ್ ಬಿಡ್ತಾ ಅಂತ ಗೊತ್ತಿತ್ತು. ಏ ಇವರೆಲ್ಲ ಹೋಗಾರ, ಎರಡೆರಡು ರೂಟ್ ಉಂಟಿಲ್ಲಿ. ಏ ಕೆಳಗ, ಏ ಕೆಳಗ ಮೇಲ, ಏ ಪ್ರವೀಣ ಸತ್ರ ಇರ, ಯಾವ ಕಡೆ ಬರೋದ? ಹಾ ಈ ಕಡೆ ಬಾ, ಬಂದ್ವಿ. ಎರಡೆರಡು ದಾರಿ ಉಂಟಿಲ್ಲ, ಎಲ್ಲಿಂದ ಬರೋದು? ನೀವು ಹೋಗ್ಬಿಟ್ರೆ ನಾವ್ ಹೆಂಗ್ ಬರೋದು ಮರೆ? ಅದು ನಾನು ಒಂದು ಗೊತ್ತಿಲ್ಲ, ಅದು ಬಂದ್ವಿ. ನಿನ್ನೆ ಮೊನ್ನೆ ಯಾರೋ ಪ್ರವೀಣ್ ಫ್ರೆಂಡ್ ಹೋಗಿದ್ದ ಅಂತೆ. ಆ ಆ ಚಪ್ಪಲ ಕಣ್ಣು. ಹಾಂ, ಆಮೇಲೆ ಪ್ರವೀಣ್ ಫ್ರೆಂಡ್ ಹೇಳ್ದ ಎಲ್ಲ ಬಿಡ್ತಿದ್ದಾರೆ ಹೋಗಂತ ಹೇಳ್ದ. ಅವನ್ ಮಾತು ನಂಬ್ಕೊಂಡ್ ಬಂದ್ವಿ. ಇಲ್ಲಿ ನೋಡಿದ್ರೆ ಮತ್ತೆ ನಿನ್ನೆ ಕಾಲ್ ಮಾಡಿದ, ಇಲ್ಲ ಮಗ ಬಿಡ್ತಾ ಇಲ್ಲ, ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಬಿಡ್ತಾನಂತ. ಆದ್ರೂ ರಿಕ್ವೆಸ್ಟ್ ಮಾಡ್ಕೊಂಡು ಹಾ ರಿಕ್ವೆಸ್ಟ್ ಮಾಡ್ಕೊಂಡ್ರು ಅವ್ನು ಬಿಡ್ಲಿಲ್ಲ. ಆಮೇಲೆ ಸುಮಾರು ಜನ ಬಂದ್ರಲ್ಲ, ಅವ್ರು ಬಂದ ಕೂಡಲೇ ಇಲ್ಲ ನೀವು ಹೋಗಿ, ಇಲ್ಲ ನಾ ಬಿಡ್ತೀನಿ ಅಂತ ಹತ್ತು ನಿಮಿಷ ಆ ಕಡೆ ನಿಂತ್ಕೊಂಡ್ರಿ ನಾ ಬಿಡ್ತೀನಿ ಅಂತ ಹೇಳ್ದೆ. ಸ್ವಲ್ಪ ಆ ಕಡೆ ನಿಂತ್ಕೊಂಡು ಅವ್ರಿಗೆ ಅವ್ರಿಗೆ ಕಳಿಸಿ ನಾವೀಗ ಒಂದ್ ಕಡೆ ರಿಕ್ವೆಸ್ಟ್ ಮಾಡ್ಕೊಂಡು ಹೋಗ್ತಾ ಇದೀವಿ.
You very chalak bro. Ah, more chalak.
ಅದು ಹೋಗ್ತೀವಿ, ಏನೋ ಫಾಲ್ಸ್ ದೇವರಣ್ಣ ಸಿಗ್ಲಿಲ್ಲ, ಸೌಂಡ್ ಬರ್ತಾ ಉಂಟು, ನೋಡೋಕೆ ಏನಾಗ್ತಾ ಅಂತ. ಫಾಲ್ಸ್ ಸಿಕ್ಕ ಮೇಲೆ ನಿಮ್ಗೆ ಹೇಳ್ತೀನಿ. ಒಂದು ಸಣ್ಣ ಕೆರೆ ಥರ, ಕೆರೆ ಅಲ್ಲ ಸಾರಿ, ನದಿ ಥರ ಸಿಕ್ತು. ಇಲ್ಲಿ ಜರಿ ಬರ್ತಾ ಉಂಟು ನೋಡ್ರಿ. ಫಾಲ್ಸ್ ಆ್ಯಕ್ಚುಲಿ ಇಲ್ಲಿ ಹತ್ತಿರದಲ್ಲೇ ಎಲ್ಲ ಇರಬೇಕು. ಹೋಗುವ. ಅಯ್ಯೋ ನೋಡಿ ಹೆಂಗಿದೆ, ಸಿಕ್ಕಾಪಟ್ಟೆ ಪಾಚಿ, ಜಾರ್ಕೊಂಡು ಬಿದ್ದರೆ ಮಾತ್ರ ತಲೆಗೆಲ್ಲ ಹೊಡ್ಕೊಳ್ಳೋದು ಗ್ಯಾರಂಟಿ. ಇದೊಂದು ಲೈಫಲ್ಲಿ ಒಂಥರ ಅಡ್ವೆಂಚರ್ ಮಾಡ್ತಿರ್ಬೇಕು ಗಾಯ್ಸ್, ಬರೀ ಮನೆ ಕೂತ್ಕೊಳ್ಳೋದಲ್ಲ, ತಿರುಗ್ತಿರ್ಬೇಕು ಅವಾಗ ಅವಾಗ.
ಹಾಂ ಹಾಂ ಬಂತು ಬಂತು ಗೈಸ್, ಬಂದ್ಮೇಲೆ ನಿಮ್ಗೆ ಹೇಳ್ತೀನಿ. ಅಲ್ಲಿ ತನಕ ಸ್ಟ್ರೀಟಿನಾಗಿರಿ guys.
Ten seconds later.
ರೋಡಲ್ಲ, ಮುಂದೆ ಬರ್ಬೇಕು. ಮುಂದೆ ಬಂದ್ರ ಬಂದ ಕೂಡಲೇ ಒಂದು ಆ ಕಡೆ ಒಂದು ರೋಡ್ ಹೋಗೋದು,
ಹಾಂ ಬಂದು ಅದೇ ಬೋರ್ವೆಲ್ ಕೆಳಗೆ ಅಲ್ಲಿ ಬೋ
ಬೋರ್ವೆಲ್ಗಿಂತ ಮುಂದೆ ಬರ್ಬೇಕು.
ಹಾಂ ಸ್ವಲ್ಪ ಮುಂದೆ, ಸ್ವಲ್ಪ ಕೆಳಗೆ.
ಇಲ್ಲಿ ಮುಂದೆ ಇಲ್ಲಿ ನಮ್ಮ ಈ ಗೇಟಿಗೆ ಬಂದ್ರಲ್ಲ ನೀವು, ಗೇಟಿಗೆ ಬಂದು ಒಂದು ಹತ್ತು ಮಾರು ಹೋದ ಕೂಡಲೇ ಒಂದು ಡೌನಿಗೆ ಕೆಳಗೆ ಒಂದು ರೋಡ್
ಹಾಂ ಹಾಂ
Route
ಹಾಂ ಹಾಂ ಹಾಂ
ಹೋಗೋದು.
miss guys.
ಹಾಂ
ಆ ರೋಡಲ್ಲಿಂದ ಮೇಲೆ ಹೋಗ್ಬೇಕು.
ಈಗ ಒಳಗಿಂದಾನೇ ಉಂಟಲ್ಲ, ಹೊರಗಿಂದ ಇಲ್ಲ ದಾರಿ?
ಹಾಂ, ಈಗೆಲ್ಲ ನಿಮಗೆ ಗೊತ್ತಾಗೋಂಗಿಲ್ಲ, ಇಲ್ಲಿ ಸುಮಾರು ದೂರನೂ ಆಗ್ತದೆ ಮತ್ತು ಪೂರ ಬೆಟ್ಟದಲ್ಲೇ ಹೋಗ್ಬೇಕು.
ಒಳಗಿಂದಾನೇ ದಾರಿ ಉಂಟಲ್ಲ? ಹಾಂ ಹಾಂ
ಯಾವ ಕಡೆನೂ ಹೋಗ್ಬಿಡು ರೀ, ಆ ಕಡೆ ಉಳ್ಗದ್ದೆ ಅಕ್ಸೂರು ಹೋಗ್ತದೆ.
ಹಾಂ. ಈಗ ಹಿಂಗೆ ಹೋಗಿ ಹಿಂಗೆ ಹೋಗಿ ಆ ಕಡೆ ಹೋಗ್ಬೇಕಾ?
ಹಾಂ,
ಹೀಗೆ ಹೋಗಿ ಮತ್ತೆ ಲೆಫ್ಟಿಗೆ ಹೋಗ್ಬೇಕಲ್ಲ?
ಇಲ್ಲೊಂದು ದಾರಿ ಕಾಣಿಸ್ತಿದೆ ನಿಮಗೆ, ಆ ದಾರಿಯಲ್ಲಿ ನಿಮ್ಗೆ ಹೋಗ್ಲಿಕ್ಕೆ ಆಗ್ತದೆ ಏನೋ ತೋರಿಸ್ತದೆ ಬನ್ನಿ. ಇಲ್ಲಿಗಿಂತ ಹತ್ರ ಆಗ್ತದೆ.
ಹಾಂ
ಮತ್ತೆ ಇವನು ಯಾರೋ skin walker skin walker skin walker bro.
ಯಾರೊಬ್ಬ ದೇವ್ರ ಥರ ಬಂದು ಸಿಕ್ಕಿದ್ರು, Skin walker ಸಿಕ್ಕ ದೇವ್ರ ಥರ ಸಿಕ್ಬಿಟ್ಟಾರ ಒಬ್ರು. ಅವ್ರೇನು ಸ್ವಲ್ಪ ಈ ಕಡೆ ಆ ಕಡೆ ರೂಟು ಮಜಾ ಮಜಾ ಇದೆ ಗೈಸ್, ಅಡ್ವೆಂಚರ್ ಆಗಿದೆ, ಹೆವಿ ಅಡ್ವೆಂಚರ್. ಮತ್ತು ಮಾತ್ರ ನಾವೆಲ್ಲ ಹೋಗಿ ಕಡೆಗೆ ರಾತ್ರಿ ಇಡೀ ಇಲ್ಲೇ ಕೂತ್ಕೊಳ್ಳೋದಾಗ ಪರಿಸ್ಥಿತಿ ಬರ್ತದೆ ಏನಾಗ್ತದಿಲ್ಲ. ಅದ್ರ ಅಂಕಲ್ ಕರ್ಕೊಂಡು ಹೋಗ್ತಾರಂತೆ, ಬನ್ನಿ ನೋಡುವ.
ಯಾವುದು ನಮ್ಮ ಗೇಟ್ ಹತ್ರ ಬಂದ್ರಲ್ಲ ನೀವು, ಗೇಟಿನ ಸ್ವಲ್ಪ ಮುಂದೆ ಹೋಗೋದು. ಮುಂದೆ ಹೋದ ಕೂಡಲೇ ಡೌನಿಗೆ ಒಂದು ರೋಡ್ ಹೋಗೋದು. ಆ ಡೌನಿಗೆ ಹೋದ ರೋಡಿಗೆ ಸೀದಾ ಹೋಗಿ, ಸೀದಾ ಸೀದಾ ಹೋದ್ಮೇಲೆ ಅಲ್ಲಿ ಹೋಲಿಗೆ ಕೊಡ್ತಾರೆ ನಿಮಗೆ, ಗೇಟಲ್ಲಿ ಕೊಡಲಿಲ್ಲ.
ಗೇಟಲ್ಲಿ ಅವರು ಇದ್ದ ದಾರಿ ತೋರ್ಸಿದ್ರು.
ಹಾಂ, ಅದೇ ಅಲ್ಲಿ ತೋರ್ಸಾರಲ್ಲ, ಅಲ್ಲಿ ತೋರ್ಸುದು ಅದು. ಅಲ್ಲಿ ಎಂಡ್ ಆಗ್ತದೆ. ಅಲ್ಲಿ ಅಲ್ಲಿ ಒಂದು ದೇವಸ್ಥಾನ, ಸಣ್ಣ ದೇವಸ್ಥಾನ ಉಂಟು ಹೊಳೆ ಹಳದಾಚೆಗೆ. ಅಲ್ಲಿಂದ ಮೇಲೆ ಹೋಗ್ಬೇಕು ನಡ್ಕೊಂಡು, ಗಾಡಿ ತಗೊಂಡು ಹೋಗ್ಲಿಕ್ಕೆ ಆಗುದು.
ನಡ್ಕೊಂಡು ಹೋಗ್ಬೇಕಲ್ಲ.
ಹೌದು.
ನಮ್ಮ ಗೈಸ್ ಫಾಲ್ಸ್ ಸಿಗ್ಲಿಲ್ಲ, ನಮ್ಮ ಬೈಕ್ ಇಟ್ಟ ಜಾಗ ಮಾತ್ರ ರಿಟರ್ನ್ ಸಿಕ್ತು. ಬೈಕ್ ಇಟ್ಟ ಜಾಗ ಮತ್ತೆ ಸಿಕ್ತು. ಅವ್ರ ಹತ್ರ ಕೇಳ್ಕೊಂಡು ಅವ್ರು ಹೇಳಿದೆ ಸರಿ ಮಾಡ, ಪಾಪ ಚಲೋ ಮಾತಾಡಿದ್ರು ಅವ್ರು. ಯಾಕೆ ಯಾಕಂದ್ರೆ ಇಲ್ಲಿ ಊರವ್ರದ್ದು ಪ್ರಾಬ್ಲಮ್ ಉಂಟಂತೆ. ಯಾಕಂದ್ರೆ ಆ ಬಳ್ಳಾರಿ ಹುಬ್ಳಿಯವರೆಲ್ಲ ಬರ್ತಾರೆ ಗೈಸ್ ಇಲ್ಲಿ. ಫಾಲ್ಸ್ ಬಂದು ಸುಮ್ಮನೆ ನೋಡೋದು ಮಾಡೋದಿಲ್ಲ, ಬರೀ ಕುಡಿಯೋದು, ಚಿಕನ್ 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 ಎಲ್ಲ ಮಾಡೋದು ಭಾಳ ಮಾಡ್ತಿದ್ರು. ಬೇಸವಾಗಿ ಫಾಲ್ಸ್ ಬಂದ್ ಮಾಡಿದ್ದಾರೆ. ಅವ್ರಿಗೂ ನಮಗೂ ಲಾಭ ಬಿಟ್ಟತ್ತೆ. ಅವ್ರಿಗೆ ಸಹ ಇಲ್ಲಿ ಅವರು ಆ ಕಡೆ ನಮ್ದೆಲ್ಲ ಪುರ್ಸಡ್ ಬಂದಾಗ ಎಲ್ಲ ಫಾಲ್ಸನ್ನು ಹಾಳು ಮಾಡ್ತಾರೆ ಬಂದು. ಎಲ್ಲ ಬರೀ ಕುಡಿಯೋದು, ಅಲ್ಲೇ ಚಿಕನ್ ಮಾಡೋದು, ಅಲ್ಲಿ ಒಂದ್ ಕಡೆ ದೇವ್ರ ಸ್ಥಳ ಎಲ್ಲ ಇರುತ್ತಲ್ಲ, ಅಲ್ಲೆಲ್ಲ ರಾಡಿ ಇಟ್ಟಿದ್ದಾರೆ. ಈಗ ನೋಡ್ರೆ ನಮಗೂ ಅದಿಲ್ಲ, ಅದ್ರ ಸಲುವಾಗಿ ಆ್ಯಕ್ಚುಲಿ ಬಂದ್ ಮಾಡಿದಂತೆ. ಮತ್ತು ಮಷ್ಟೊಂದು ಒಂದು ವಾರ ಏನೋ ಆಯ್ತಂತೆ ಡಿ ಸಿ ಪರ್ಮಿಷನ್ ಕೊಟ್ಟು. ಮೊದಲು ಏನೂ ಇಲ್ಲ ಆಗಿತ್ತಿಲ್ಲ, ಗೇಟ್ ಗೀಟೆಲ್ಲ ಈಗೆಲ್ಲ ಗೇಟ್ ಎಲ್ಲ ಮಾಡಿ ಫುಲ್ಲು ಬಂದೋಬಸ್ತ್ ಮಾಡಿಬಿಟ್ಟಿದ್ದಾರೆ ಈಗ. ಅದೇ ಮತ್ತೆ ಆ ಕಡೆ ರಿಟರ್ನ್ ಎಲ್ಲ ಹೋಗ್ಲಿಕ್ಕೆ ಕೇಳಿದ್ರು ಗಾಡಿ ತೊಗೊಂಡು. ಬನ್ನಿ ಗೈಸ್ ನೋಡುವ ಏನಂತ ಅಂತ. ಬೈಕ್ ಇಟ್ಟ ಜಾಗ ಬಂತು ಗೈಸ್. ಬೈಕ್ ತೊಗೊಂಡು ಅವ್ರು ಹೇಳಿದ ರೂಟಲ್ಲಿ ಹೋಗ್ಬೇಕು ಈಗ, ಮತ್ತೆ ರಿವರ್ಸ್ ಹೊಡಿಬೇಕು ಈ ಗಾಡಿ. ಅವ್ರು ಹೇಳಿದ ರೂಟಲ್ಲಿ ಹೋಗಿ ಮತ್ತೆ ನಿಮ್ಗೆ ಹೇಳ್ತೀನಿ ನಾನು ಗೈಸ್. ಅವರೆಲ್ಲ ಬೈಕ್ ಹೋಗ್ಬೇಕು ಗೈಸ್, ನಾವು ಬಿಟ್ಟಾಕಿಟ್ಟು ನಾನು ಬಿಟ್ಟಾಕ ಅವರೆಲ್ಲ ಬೈಕ್ ಹೋಗ್ತಾರೆ. ನಾನು ಗಣೇಶ್ ಮಾತ್ರ ಇಬ್ಬರು ನಡ್ಕೊಂಡು ಬರ್ತಿದ್ದೀವಿ ಇಲ್ಲಿ. ಎಲ್ಲ ನಮ್ಮ ಕೈ ಲಗೇಜ್ ಗೇಜ್ ಕೊಟ್ಟೆ ಸಾಯಲಿ, ಅವ್ರು ಆರಾಮ್ ಬೈಕ್ ಮೇಲೆ ಹೋದ್ರೆ. ಗೈಸ್ ನೋಡಿ ಗೈಸ್, ಎಲ್ಲ ಯಾವಾಗ ಗೈಸ್ ಬೇಜಾರಾಗ್ತದೆ.
ನಾನೇ ಆ ನೋವನ್ನ ವಿಷಕಂಠನಾಗಿ ನುಂಗ್ತಾ ಇದ್ದೇನೆ ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತೇನೆ.
ಇಲ್ಲ ಗೈಸ್ ಇರಲಿ ಗೈಸ್. ಈಗ ಮತ್ತೊಂದಾದ್ರು ಹಿಡ್ಕೊಂಡು ಹೊಂಟಿದೀವಿ ಈಗ. ಅದು ಎಲ್ಲಿ ಹೋಗ್ತೀವಿ ಅಂತ ಗೊತ್ತಿಲ್ಲ ಒಟ್ಟು. ಅವ್ರೇನೋ ಹೇಳಿದ್ರು, ಇವ್ರು ಹಂಗೆ ಬಂದ್ರು. ಇಲ್ಲಿ ನೋಡಿದ್ರೆ
ಲೇ ದಾರಿ ಆಯ್ತು ನೋಡ್ಲೇ.
ಎಲ್ಲಿ ಹೊಂಟಿದ್ದಿಲ್ಲ
ಲೇ ತುಂಬಾ
ದಾರಿ ಎಲ್ಲ ಐತಾ? ದಾರಿ ಎಲ್ಲ ಐತಿ?
ದಾರಿನೇ ಇಲ್ಲ ಅಲ್ಲಿ.
ಆ ಅಲ್ಲ, ಅವ್ರಂತ ಹೇಳಿದ್ರು ನಂಗೆ.
ಈಗ ನಡ್ಕೊಂಡು ಹೋಗೋದು ಚೆನ್ನಾಗಿಲ್ಲ ದೇವ್ರು.
ಇದೇ ರೂಟ್ ಹೇಳಿದವ್ರ. ಗೈಸ್, ರೂಟ್ ಗೊತ್ತಿಲ್ಲ ಅಂತ ಒಟ್ಟು ಹೋಗ್ತಿದ್ದೀವಿ ಗೈಸ್. ಒಟ್ಟು ಸಿಕ್ ಸಿಕ್ದಾಗ ಹೋಗ್ತೀವಿ ನೋಡಿ.
ಹೆಂಗದ? ತಡಿಯ, ಬರ್ತೇವೆ.
ಗೈಸ್, ಪ್ರವೀಣ್ ಹಾಕೊಂಡ್ ಮಾಡ್ತಾನೆ ಗೊತ್ತಿಲ್ಲ, ಏನು ಬೆಳಗ್ ಬೆಳಗ್ಗೆ ಹಾಕೊಂಡ್ ಬಂದಾನೆ ಗೊತ್ತಿಲ್ಲ. ಒಟ್ಟು
ಶುಕ್ಲಂ ವರದರಂ ವಿಷ್ಣು ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನಾಶಾಂತಿ ಹೇ ಗಜಾನನ ಪದ್ಮಾರ್ಕಂ ಗಜೇ ಏಕದಂತ ಪಾಸ್ಮಯೇ ತದಾ. ಓಂ ನಮೋ ನಾರಾಯಣ ಜಗದೀಶ್ವರಾಯ ನಮಃ ಸಮರ್ಪಯಾಮಿ. ಅಯ್ಯ.
ಬೇಡ, ಗಾಡಿ ತರ ತರ ತರ.